ನಮಸ್ಕಾರ ಸ್ನೇಹಿತರೆ, ಇಡೀ ವರ್ಷ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗಾಗಿ ನಡೆದಂತಹ ಹೋರಾಟದ ಫಲವಾಗಿ ಒಳ ಮೀಸಲಾತಿಯನ್ನು ಸರ್ಕಾರ ಘೋಷಣೆ ಮಾಡಾಯಿತು. ಇಂತಿಷ್ಟು ಪಂಗಡಗಳಿಗೆ ಇಂತಿಷ್ಟು ಮೀಸಲಾತಿಯನ್ನಂತ ಹಂಚಿದ್ದಾಯಿತು. ಅದನ್ನು ರಾಜ್ಯಾದ್ಯಂತ ಕೆಲವರು ಸಂಭ್ರಮಾಚರಣೆ ಮಾಡಿದ್ರು, ಇನ್ನು ಕೆಲವರು ವಿರೋಧ ಮಾಡಿದರು, ಇನ್ನು ಕೆಲವರು ಒಂದಷ್ಟು ತಟಸ್ಥವಾಗಿ ಮತ್ತು ಬೇರೆ ಯಾವ್ಯಾವುದು ಅವರದೇ ಆದಂತಹ ಒಂದು ಆಲೋಚನೆಯಲ್ಲಿ ಕ್ರಮದಲ್ಲಿ ತೊಡಗಿದ್ದಾರೆ. ಇವುಗಳೆಲ್ಲ ಮಧ್ಯದಲ್ಲಿ ಏನು ಈ ಒಳ ಮೀಸಲಾತಿ ಜಾರಿ ಆಯಿತು ಅನ್ನೋದನ್ನು ಒಂದೇ ಇಟ್ಕೊಂಡು ಇಲ್ಲಿ ನಡೀತಿರುವಂತಹ ಉಳುಕುಗಳು, ಇಲ್ಲಿ ನಡೀತಿರುವಂತಹ ಒಂದಷ್ಟು ತಾರತಮ್ಯಗಳು ಅಥವಾ ಒಂದಷ್ಟು ತಂತ್ರ ಕುತಂತ್ರಗಳನ್ನು ದಯವಿಟ್ಟು ಎಲ್ಲ ಹೋರಾಟಗಾರರು ಭಾಳ ಸೂಕ್ಷ್ಮತೆಯಿಂದ ಗಮನಿಸಬೇಕು. ಒಳ ಮೀಸಲಾತಿ ನಮಗೆ ಆಯಿತು, ಇನ್ನು ನಮಗೆ ಯಾವುದೇ ಹಂಗಿಲ್ಲ, ಯಾವುದೇ ಸಮಸ್ಯೆ ಇಲ್ಲ, ನಮ್ಮ ಕೆಲಸಗಳು ನಮ್ಮ ಏನು ಸಿಗಬೇಕಾದಂಥ ಪಾಲು ಸಿಕ್ತು ಅಂತ ಏನಾದರೂ ಮಾರಿದರೆ ನಡೆಯುವಂಥ ಅನಾಹುತಗಳು ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಮುಂದೆ ಇದ್ದಾವೆ. ಈಗ ಅದೇ ಜಾತಿಯಲ್ಲಿ ಇಷ್ಟು ದಿನ ಬಲಿತವ್ರ ಮುಂದೆ ದಲಿತರು ಒದ್ದಾಡುವಂಥ ಪರಿಸ್ಥಿತಿ ಇತ್ತು. ಆದರೆ ಸ್ನೇಹಿತರೆ ನೆನಪಿರಲಿ, ಅದೇ ದಲಿತರಲ್ಲಿ ಬಲಿತರು ಅಂತ ಅನ್ನಿಸ್ಕೊಂಡಿರೋರು ಅದೇ ಜಾತಿಯಲ್ಲಿ ಕೂಡ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ನೀಡಿ ಇಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೀತಿದ್ದಾರೆ, ಎಲ್ಲ ಸೌಲಭ್ಯಗಳನ್ನು ಪಡೀತಾ ಇದ್ದಾರೆ. ಅದರ ಬಗ್ಗೆ ಗಮನ ಇರಬೇಕು. ಒಂದೇನು ಅಂತಂದರೆ, ಇಲ್ಲಿರುವಂತಹ ಒಂದು ಮಹಾದೊಡ್ಡ ಸಮಸ್ಯೆ ಏನು ಅಂದರೆ, ಈ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದಂಥವರಿಗೆ ಅದೇ ಜಾತಿಯಲ್ಲಿರುವಂತಹ ಒಂದಷ್ಟು ಅಯೋಗ್ಯರು ಸಪೋರ್ಟ್ ಮಾಡ್ತಿದ್ದಾರೆ. ಕೆಲವಾರು ವರ್ಷಗಳ ಹಿಂದೆಯಿಂದ ಮೊಳಕಾಲ್ಮೂರಿನಲ್ಲಿ ಬೇಡ ಜಂಗಮ ಜಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೋರಾಟಗಳು ನಡೆದಿದ್ದಾವೆ. ಯಾಕೆಂದರೆ ಇಲ್ಲಿ ಮೊದಲೆಲ್ಲ ಒಂದು ಜಾತಿಯಲ್ಲೇ ಹೇಳ್ಕೊಂಡು ಬಂದಿರೋರು ಈಗ ಕೂಡ ಆ ಉನ್ನತ ಜಾತಿಯಿಂದ ಹೇಳ್ಕೊಂಡು ಅದರಲ್ಲೇ ಚಲಾವಣೆ ಹಾಕ್ಕೊಂಡು ಆ ರೀತಿಯ ಎಲ್ಲ ಗೌರವಗಳನ್ನು ಪಡ್ಕೊಂಡಂಥವರು ಈಗ ಬೇಡ ಜಂಗಮ ಜಾತಿ ಅಂತ ಹೇಳ್ಕೊಂಡು ಅವರು ಬೇಡ ಜಂಗಮ ಜಾತಿಯ ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ. ಅದಕ್ಕೆ ಪೂರಕವಾಗಿ ನನಗೆ ಒಂದಷ್ಟು ದಾಖಲೆಗಳನ್ನು ತಾಲೂಕು ಕಚೇರಿಯಿಂದ ನೀಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನಗಳಿಗೆ ಅವರು ಕೊಟ್ಟಿರೋದಾಗೆ ಸದ್ಯಕ್ಕೆ, ಯಾಕಂದ್ರೆ ನಮಗಿನ್ನೂ ಈ ಅಂಕಿ ಅಂಶಗಳ ಬಗ್ಗೆ ತಕರಾರಿದೆ. ಆದರೂ ಅವರು ಸದ್ಯಕ್ಕೆ ಕೊಟ್ಟಿರುವಂಥ ಮಾಹಿತಿಯನ್ನೇ ಇಟ್ಕೊಂಡು ನಿಮ್ಮ ಮುಂದೆ ಅದನ್ನು ಪ್ರಚುರಪಡಿಸ್ತಿದ್ದೀನಿ, ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಒಟ್ಟು 35 ಜನಕ್ಕೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರವನ್ನು ನೀಡ್ತಾರೆ. 35 ಜನಕ್ಕೆ. ಅದರಲ್ಲಿ MT Basavarajaswamy, late M Thippaiah, MR Mallikarjuna Swamy, M Renukaswamy Rampura, M Renukaswamy late ಮಠದ ಮಹಾನಂದಯ್ಯ ಶಾಸ್ತ್ರಿ ರಾಂಪುರ, ಎಂ ಪಾರ್ವತಮ್ಮ ಲೇಟ್ ಮಠದ ಮಹಾನಂದಯ್ಯ ಶಾಸ್ತ್ರಿ ರಾಂಪುರ, ಎಂ ವೀರಭದ್ರಸ್ವಾಮಿ ಲೇಟ್ ಮಠದ ಮಹಾನಂದಯ್ಯ ಶಾಸ್ತ್ರಿ ರಾಂಪುರ, MR Pushpalatha, M Renukaswamy Rampura, M Paramashivaiah late ಮಠದ ಮಹಾನಂದಯ್ಯ ಶಾಸ್ತ್ರಿ ರಾಂಪುರ, ಎಂ ಯರಿತಾತ ಸ್ವಾಮಿ ಲೇಟ್ ಮಠದ ಮಹಾನಂದಯ್ಯ ಶಾಸ್ತ್ರಿ ರಾಂಪುರ, M Channabasayya Basayya Karadihalli, MM Karthik late MC Mrityunjaya Karadihalli, S Ravikumar Sambashivaiah Dasaratti, R Manoj Kumar S Ravikumar Dasaratti, R Aishwarya MR Ravikumar Dasaratti, MS Mudduveeraiah late Sannaveeraiah Konasagara, Manoj AM MS Mudduveeraiah Konasagara, Tanoj AM MS Mudduveeraiah Konasagara, AM Shivakumara Swamy late V Sannaveeraiah Konasagara, Lavanya AS Shivakumara Swamy AM Konasagara, M Manohara late T Mallaiah NIT layout Molakalmuru, M Siddalingaswamy Marulasiddaiah Mogalahalli, Bhuvana MR MS Rajashekhara Konasagara, T Danappa late Pujari Thippaiah Bhadrappana Thopu, M Sadashiva M Manohara NI layout Molakalmuru, M Chandrashekhara Manohara NI layout Molakalmuru, MS Arpita M Siddalingaswamy Mogalahalli, MS Charan M Siddalingaswamy Mogalahalli, M Purushottama M Manohara NC layout, MD Nagesh T Danappa Bhadrayyanathopu Konasagara, DM Suma T Danappa Bhadrappana Thopu Konasagara, MD Suma T Danappa Bhadrappana Thopu Konasagara, MN Kalpana MD Nagesh Konasagara, MN Thippeswamy MD Nagesh Bhadrappana Thopu Konasagara, Vinay MD Nagesh Bhadrappana Thopu Konasagara. ಇಷ್ಟು ಜನಗಳಿಗೆ ಇಲ್ಲಿ ಬೇಡ ಜಂಗಮ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಇವೆಲ್ಲವಕ್ಕೂ ಸಂಬಂಧಪಟ್ಟ ಹಾಗೆ ನಾವು ತಾಲೂಕು ಆಡಳಿತಕ್ಕೆ ಇವರು ಯಾವ್ಯಾವ ದಾಖಲೆಗಳನ್ನು ಒದಗಿಸಿದ್ದಾರೆ ಮತ್ತು ಅವರು ಏನು ವರದಿಯನ್ನು ಮಾಡಿದ್ದಾರೆ, ಯಾವ್ಯಾವ ಅಂಶಗಳನ್ನು ಇಟ್ಕೊಂಡು ಇವರಿಗೆ ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರವನ್ನು ನೀಡಿದ್ದಾರೆ ಅನ್ನೋಂಥದ್ದನ್ನು ನಾವು ಓರಲಾಗೂ ಕೇಳಿದ್ವಿ, ಕಾಮನ್ನಾಗಿ ಒಂದು ಲೆಟ್ರನ್ನು ಕೊಟ್ವಿ, ಮಾಹಿತಿ ಹಕ್ಕಲ್ಲೂ ಕೇಳಿದ್ವಿ. ಅದಕ್ಕೆ ಅವರು ಕೊಟ್ಟಂಥ ಉತ್ತರ ಏನು ಅಂದರೆ, ಇವೆಲ್ಲವೂ ಸುಟ್ಟೋಗಿದ್ದಾವೆ ಅಂತ. ಇವೆಲ್ಲವೂ ಸುಟ್ಟೋಗಿದೆ ಅಂತೇಳಿ ಈ ಹಿಂದೆ ಇದ್ದಂತಹ ತಹಶೀಲ್ದಾರ್ಗಳು, ಅವೆಲ್ಲ ದಾಖಲೆಗಳು ಸುಟ್ಟೋಗಿದ್ದಾವೆ ಅಂತ ಹೇಳ್ತಾರೆ. ಸುಮ್ಮನೆ ಯೋಚನೆ ಮಾಡ್ರಿ ನೀವು, ಅವಷ್ಟೇ ಸುಟ್ಟೋಗಿದೆಯಂತೆ, ಅದಕ್ಕೆ ಒಂದು FIR ಮಾಡಿಸಿದ್ದೀವಿ ಅಂತ ಒಂದು FIR number ಕೊಡ್ತಾರೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಇವರು ಈ ಕಳ್ಳಾಟಗಳೇನಾಗುತ್ತಲ್ಲ, ಯಾವ ದಾಖಲೆಗಳನ್ನು ಸೆನ್ಸಿಟಿವ್ ಆಗಿರುವಂತಹ ಯಾವುದೇ ದಾಖಲೆಯನ್ನು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೇಳಿದರೂ ಕೂಡ ಅವರು ಈ ರೀತಿಯಾಗಿ, ಯಾಕಂದರೆ ಈ ಥರದ್ದು ಕೇಳಿದಾಗ ಸಂಬಂಧಪಟ್ಟವರಿಗೆ ತಿಳಿಸ್ತಾರೆ, ಅವ್ರನ್ನ ಕರೆಸ್ಕೊಳ್ತಾರೆ, ಅಲ್ಲೆಲ್ಲವೂ ಮುಗಿಸ್ಕೊಳ್ತಾರೆ. ಮುಗಿಸ್ಕೊಂಡಾದ ಮೇಲೆ ಒಂದು FIR ಮಾಡಿದ್ರು, ಹಿಂಗೇನು ನಮ್ಮಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಯಿತು, ಸುಟ್ಟೋಯ್ತು ಅಂತೇಳಿ. ಇದಿಷ್ಟೇ ಸುಟ್ಟೋಗ್ತದ, ಬೇರೆ ದಾಖಲೆಗಳೆಲ್ಲವೂ ಸುಡಬೇಕಲ್ಲ. ಇದನ್ನು ಹುಡುಕಂಡೆ ಎಲ್ಲೋ ಇರೋ ಫೈಲಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳೇ ಸುಟ್ಟೋಯ್ತಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಗ ಇದ್ದಂತಹ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡಿ ವರದಿಯನ್ನು ಕೊಡಬೇಕಲ್ವ? ಅದನ್ನು ನಿಮಗೇನು ವರದಿ ಕೊಟ್ಟಿದ್ದಾರೆ ಕೊಡಿ ಅಂತ ಆ ಹಿಂದೆ ಇದ್ದಂಥ ತಹಶೀಲ್ದಾರ್ಗಳು ಕೇಳಿದ್ರೆ ಅವರು ಇಲ್ಲದ ಸಲ್ಲದ ಸಬೂಬುಗಳನ್ನು ಹೇಳಿದ್ರು. ಕೊನೆಗೆ ನನಗೆ ದಾಖಲೆಯನ್ನು ಏನು ಸುಟ್ಟೋಗಿದೆ ಅಂತ ಕೊಟ್ಟಂತಹ ಮಲ್ಲಿಕಾರ್ಜುನ್ ನನಗೆ ದಾಖಲೆ ಸುಟ್ಟೋಗಿದೆ ಅಂತ ಹೇಳ್ಬಿಟ್ಟು ಒಂದೇನು ನನಗೆ ಹಿಂಬರಹನ ಕೊಟ್ಟರು, ಆ FIR number ಕೊಟ್ಟರು. ಅದನ್ನು ಕೊಟ್ಟಂಥದ್ದು ಮಲ್ಲಿಕಾರ್ಜುನ್. ಆ ಮಲ್ಲಿಕಾರ್ಜುನ್ ಲಂಚ ಪಡೆದ ಕೇಸಲ್ಲಿ ಲೋಕಾಯುಕ್ತರು ಬಲೆಗೆ ಬಿದ್ದು ಒಳಗೋದ. ಇಂಥ ವ್ಯಕ್ತಿ ಇನ್ನೆಂಗೆ ಕೊಡ್ಬೋದು ಅಥವಾ ಇಲ್ಲೇನಾಗಿರಬಹುದು ಅಂತ ಪ್ರತಿಯೊಬ್ಬರಿಗೂ, ಸಣ್ಣ ಹುಡುಗನಿಗೂ ಗೊತ್ತಾಗುತ್ತೆ. ಅದೇ ಮಲ್ಲಿಕಾರ್ಜುನು ಈ ದಾಖಲೆಗಳು ಸುಟ್ಟೋಗಿದೆ ಅಂತ ಅನ್ನುವಂಥದ್ದನ್ನ ಇಟ್ಟುಕೊಂಡು ಒಂದು ಹಿಂಬರಹ ಕೊಟ್ಟು ಕೈ ತೊಳ್ಕೊಂಡ. ಇಲ್ಲಿ ಅರ್ಥ ಆಗಲ್ವಾ ಇಲ್ಲೇನೋ ಆಗಿದೆ ಅಂತ? ಇದಷ್ಟೇ ಅಷ್ಟು ಇಡೀ ಆ ಒಂದು ರೆಕಾರ್ಡ್ಸ್ ರೂಮಲ್ಲಿ ಬೆಂಕಿ ಈ ಫೈಲ್ಗಳಿಗೆ, ನಾವೇನು ಮಾಹಿತಿಯಲ್ಲಿ ಕೇಳಿದ್ವಿ, ಈ ಫೈಲ್ಗಳಿಗೆ ಬೆಂಕಿ ಬಿತ್ತ, ಬೆಂಕಿ ಬಿದ್ದು ಇದು ಮಾತ್ರ ಸುಟ್ಟೋಯ್ತಾ? ಅರ್ಥ ಆಗಲ್ವಾ ಎಂಥವ್ರಿಗೂ? ಇದು ಏನೇ ಇರ್ಬೋದು, ಇದು ಆಗಿದೆಯಾ, ಏನು, ಯಾವಾಗಾಯಿತು, ಏನಾಯಿತು, ಬೆಂಕಿ ಯಾವ ಕಾರಣಕ್ಕೆ ಬಿತ್ತು, ಅದು ಹೆಂಗೆ ಸುಟ್ಟೋಯ್ತು ಅನ್ನೋದನ್ನು ಅವತ್ತು ಏನು ತನಿಖೆ ಮಾಡಿದ್ರು ಅಂತ ಇಲ್ಲಿ ತನಕ ಅದರ ಸುದ್ದಿ ಇಲ್ಲ. ಅದನ್ನು ಅವರು ವರದಿ ಏನು ಕಂಪ್ಲೇಂಟ್ ಅಂತ ಆದಮೇಲೆ ತನಿಖೆ ಮಾಡಿ ತಾನೇ ಕ್ಲೋಸ್ ಫೈಲ್ ಮಾಡಬೇಕು ಪೊಲೀಸ್ನವ್ರು ಕೂಡ. ಇದು ಯಾವ ಕೆಲಸಗಳು ಕೂಡ ಇಲ್ಲಿ ಆದಂತಿಲ್ಲ. ಯಾಕೆ ಅಂತಂದರೆ, ಇಲ್ಲಾಂದರೆ ಇಲ್ಲಿ ನಮಗೆ ಪೊಲೀಸ್ ವರದಿ ಕೊಟ್ಟಿದ್ದಾರೆ ನೋಡ್ರಿ ಅಂತ ಆ ವರದಿನ ಕೊಡೋರು. FIR ಆಗಿರೋ ನಂಬರ್ ಕೊಟ್ಟು ಕೈ ತೊಳ್ಕೊಳ್ತಿರ್ಲಿಲ್ಲ. ಒಂದು ವೇಳೆ ಮಾಡಿದರೆ ಅದನ್ನು ಕೊಡಬೇಕಲ್ಲ, ಅದನ್ನು ಕೊಟ್ಟಿಲ್ಲ. ಸರಿ ಸ್ನೇಹಿತರೆ, ಇವೆಲ್ಲದ್ರ ಮಧ್ಯದಲ್ಲಿ ನಾನು ಇಷ್ಟು ಈಗ ಸದ್ಯ 35 ಜನಗಳ ಒಂದು ಪಟ್ಟಿ ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವು ನೋಡ್ತಾ ಹೋಗುವಾಗ ಒಂದಿಷ್ಟು ಬಾಲಿಶವಾದಂತಹ ಈ ಸ್ಟೇಟ್ಮೆಂಟ್ ಅನ್ನಿಸ್ತದೆ ನೋಡ್ರಿ. ಎಸ್ ರವಿಕುಮಾರ್ ಸಾಂಬಶಿವಯ್ಯ ದಾಸರಟ್ಟಿ ಮೊಳಕಾಲ್ಮೂರ್ ಇವರು ಆಗಸ್ಟ್ 8, 2014ಕ್ಕೆ ಅರ್ಜಿಯನ್ನು ಹಾಕ್ಕೊಳ್ತಾರೆ, ನನಗೆ ಬೇಡ ಜಂಗಮ ಜಾತಿಯ ಪ್ರಮಾಣ ಪತ್ರ ಕೊಡಿ ಅಂತೇಳಿ. ಮತ್ತು ಅವ್ರಿಗೆ ಇಶ್ಯೂ ಮಾಡೋದು ಯಾವತ್ತು? ಆಗಸ್ಟ್ 8, 2014ಕ್ಕೆ. ಅಂದರೆ ಅವತ್ತೇ ಅರ್ಜಿ ಹಾಕಿದ್ರು, ಅವತ್ತೇ ಅವರಿಗೆ ಪ್ರಮಾಣ ಪತ್ರನ ಇಶ್ಯೂ ಮಾಡಿಬಿಟ್ರು. ಹಂಗಂದರೆ ಅವರು ಇದಕ್ಕೆ ಸಂಬಂಧಪಟ್ಟಂಗೆ, ಯಾಕಂದರೆ ಬೇಡ ಜಂಗಮ, ಈ ಬುಡುಗ ಜಂಗಮ ಅಂತ ಈಗೇನು ಬರ್ತಾ ಇದ್ದಾವೆ, ಕೆಲವರು ಹೊಸ್ದಾಗಿ ಏನು ಅರ್ಜಿ ಹಾಕ್ತಿದ್ದಾರೆ, ಅದಕ್ಕೆ ಒಂದಷ್ಟು ವರದಿಗಳನ್ನು ತರಿಸ್ಕೋಬೇಕು, ದಾಖಲೆಗಳನ್ನು ತರಿಸ್ಕೋಬೇಕು, ಅದನ್ನು ವೆರಿಫೈ ಮಾಡಬೇಕು, ಇವೆಲ್ಲವೂ ಆಗಬೇಕಿತ್ತು. ಆದರೆ ಇಲ್ಲಿ ಅದು ಯಾವುದೂ ಆಗಲ್ಲ. ಅವತ್ತೇ ಅರ್ಜಿನೂ ಹಾಕ್ತಾರೆ, ಅವತ್ತೇ ಅವರಿಗೆ ಪ್ರಮಾಣ ಪತ್ರನೂ ಕೊಡ್ತಾರೆ. ಒಂದು. ಇನ್ನೂ ಒಂದೇನು ಅಂದರೆ, ಎಸ್ ರವಿಕುಮಾರ್ ಸಾಂಬಶಿವಯ್ಯ ಏನಿದಾರಲ್ಲ, ಎಸ್ ಸಾಂಬಶಿವಯ್ಯ ಲೇಟ್ ವೀರಭದ್ರಯ್ಯ ಅಂದರೆ ಈ ರವಿಕುಮಾರ್ ತಂದೆ ಡಿಸೆಂಬರ್ 29, 2016ಕ್ಕೆ ಅರ್ಜಿ ಹಾಕೊಳ್ತಾರೆ. ಅದೇ ಜನವರಿ 12, 2017ಕ್ಕೆ ಅವರಿಗೆ ಪ್ರಮಾಣ ಪತ್ರ ಇಶ್ಯೂ ಆಗುತ್ತೆ. ನಾವು ಇಲ್ಲಿ ಗಮನಿಸಬೇಕಾಗಿರೋದೇನು ಅಂದರೆ, ರವಿಕುಮಾರು ಸಾಂಬಶಿವಯ್ಯನ ಮಗ. ಇಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ ಏನು ಅಂದರೆ, ಎಸ್ ರವಿಕುಮಾರ್ ಸಾಂಬಶಿವಯ್ಯನ ಮಗ. ಆದರೆ ಇಲ್ಲಿ ಮಗನಿಗೆ ಕೊಟ್ಟಾದ ಮೇಲೆ ತಂದೆಗೆ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ರವಿಕುಮಾರ್ ಮಗನಿಗೆ 2014 ಆಗಸ್ಟ್ 8ನೇ ತಾರೀಕು ಅರ್ಜಿನೂ ಅವತ್ತೇ ಹಾಕ್ತಾರೆ, ಆ ಪ್ರಮಾಣ ಪತ್ರನೂ ಅವತ್ತೇ ಕೊಡ್ತಾರೆ. ಹಾಗೆ ಸಾಂಬಶಿವಯ್ಯ ಅಂದರೆ ರವಿಕುಮಾರ್ ತಂದೆಗೆ ಡಿಸೆಂಬರಲ್ಲಿ ಅರ್ಜಿ ಹಾಕ್ತಾರೆ, ಡಿಸೆಂಬರ್ 29ನೇ ತಾರೀಕು ಅರ್ಜಿ ಹಾಕ್ತಾರೆ, ಜನವರಿ 12ನೇ ತಾರೀಕು 2017ಕ್ಕೆ ಅವರಿಗೆ ಪ್ರಮಾಣ ಪತ್ರ ಇಶ್ಯೂ ಆಗುತ್ತೆ. ಮಗನಿಗೆ ಕೊಟ್ಟಾದ ಮೇಲೆ ತಂದೆಗೆ ಪ್ರಮಾಣ ಪತ್ರ ಕೊಡ್ತಾರೆ. ತಂದೆ ತಗೊಂಡಿದ್ದು ತಂದೆ ಕೊಟ್ಟಾದ ಮೇಲೆ ತಂದೆದನ್ನು ಇಟ್ಕೊಂಡು ತಾನೇ ಮಕ್ಕಳಿಗೆ ಕೊಡ್ತಾರೆ. ಇಲ್ಲ ಹಂಗಾಗಿಲ್ಲ, ಮಗನಿಗೆ ಕೊಟ್ಟು ಆ ನಂತರ ತಂದೆಗೆ ಕೊಡ್ತಾರೆ. ಮತ್ತೇನು, ಮೊಮ್ಮಕ್ಕಳಿಗೂ ಕೊಟ್ಟಾದ ಮೇಲೆ ಮೊಮ್ಮಕ್ಕಳಿಗೂ ಕೂಡ ರವಿಕುಮಾರು, ಮನೋಜ್ ಕುಮಾರು, ಐಶ್ವರ್ಯ ಇವ್ರುಗಳಿಗೆಲ್ಲ 16ಕ್ಕೆ ಕೊಡ್ತಾರೆ. ತಂದೆ ರವಿಕುಮಾರ್ 14ಕ್ಕೆ ತಗೊಳ್ತಾರೆ, ಆ ರವಿಕುಮಾರ್ ಮಕ್ಕಳು 16ಕ್ಕೆ ತಗೊಳ್ತಾರೆ. ಆ ನಂತರ ಸಾಂಬಶಿವಯ್ಯ ಅವ್ರ ತಾತ, ಇವರೆಲ್ಲ ಮಗ ಮಕ್ಕಳು ಮೊಮ್ಮಕ್ಕಳು ಆದ ಮೇಲೆ ಸಾಂಬಶಿವಯ್ಯ ಕೊಡ್ತಾರೆ. ಇದೆಲ್ಲ ನೋಡಿದ್ರೆ ಏನು ಅನಿಸುತ್ತೆ ಸ್ನೇಹಿತರೆ? ಇಲ್ಲೆಲ್ಲ ಏನೋ ಒಂದಷ್ಟು ನಡೆದಿದೆ ಅನ್ಸಲ್ವಾ? ಹಾಗೆ ಇದೇ ಸಾಂಬಶಿವಯ್ಯಗೆ ಸಂಬಂಧಪಟ್ಟ ಹಾಗೆ ಅವರ ಅಣ್ಣ, ಅವರ ಅಣ್ಣನ ಮಕ್ಕಳು, ಅವರ ಸಂಬಂಧಿಕರು ಅವರೇನಿದ್ದಾರೆ, ಅವ್ರು ಯಾರಿಗೂ ಕೂಡ ಅವರು ಅರ್ಜಿ ಹಾಕ್ಕೊಂಡಿದ್ರು ಕೂಡ ಅವ್ರು ಯಾರಿಗೂ ಕೂಡ ಈ ಪ್ರಮಾಣ ಪತ್ರ ಇಶ್ಯೂ ಆಗಿಲ್ಲ, ಅವ್ರಿಗೆ ಕೊಟ್ಟಿಲ್ಲ. ಅವರದನ್ನು ಇದೇ ಏನು ತಹಶೀಲ್ದಾರ್ ಇವರಿಗೆ ಕೊಟ್ಟಂಥ ತಹಶೀಲ್ದಾರರು ರಿಜೆಕ್ಟ್ ಆಗ್ತಾರೆ, ರಿಜೆಕ್ಟ್ ಮಾಡ್ತಾರೆ. ಅಂದರೆ ಏನರ್ಥ? ಏನೋ ನಡೆದಿದೆ ಅಂತಲ್ವಾ? ಯಾಕಂದರೆ ಈ ಸಾಂಬಶಿವಯ್ಯಂಗೆ ಕೊಟ್ಟಿದ್ದ ಸ್ನೇಹಿತರೆ, ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗೋದೇನು ಅಂದರೆ, ಇವ್ರ ಅಣ್ಣ ತಮ್ಮಂದರು, ಅವ್ರ ಅಣ್ಣ ತಮ್ಮಂದರು ಮಕ್ಳಿಗೆ ಕೊಡಬೇಕಲ್ಲ, ಅವ್ರದ್ದು ರಿಜೆಕ್ಟ್ ಮಾಡಿದ್ರು ಅಂದ್ರೆ ಅರ್ಥ ಏನು? ಇಲ್ಲೇನೋ ನಡೆದಿದೆ. ಇಲ್ಲಿ ನೋಡ್ರಿ, ವಾರ 15 ದಿನದಾಗ ಅವತ್ತೇ ಕೊಡ್ತಾರೆ, ಅವತ್ತೇ ರಿಲೀಸ್ ಆಗುತ್ತೆ. ಏನಿದೆ ಅರ್ಥ? ಮಗ, ಮೊಮ್ಮಕ್ಕಳು, ಆಮೇಲೆ ಅಜ್ಜ, ಈ ಥರ ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿದ್ದಾರೆ. ಎಂ ಮನೋಹರ ಲೇಟ್ ಮಲ್ಲಯ್ಯ, ನವೆಂಬರ್ 7ನೇ ತಾರೀಕು 2017ರಲ್ಲಿ ಅವರು ಅಪ್ಲಿಕೇಶನ್ ಹಾಕ್ಕೊಳ್ತಾರೆ. ಡಿಸೆಂಬರ್ 23ನೇ ತಾರೀಕು 2017ರಲ್ಲಿ ಅವರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ. ಇಲ್ಲಿ ಮನೋಹರ್ಗೆ ಸಂಬಂಧಪಟ್ಟ ಮಕ್ಕಳು ಅವರು ಇಶ್ಯೂ ಮಾಡ್ತಾರೆ, ಇದನ್ನು ಪ್ರಮಾಣ ಪತ್ರ ಕೊಡ್ತಾರೆ. ಆದರೆ ಅದೇ ಸ್ವಂತ ಅಣ್ಣ, ಅಣ್ಣನ ಮಕ್ಕಳಿಗೆ ಇಲ್ಲಿ ಈ ಸರ್ಟಿಫಿಕೇಟನ್ನು ಕೊಡಲ್ಲ. ಮುಖ್ಯವಾಗಿ ಗಮನಿಸಬೇಕಾಗಿರೋ ವಿಷಯ ಏನು ಅಂದರೆ, ಈ ಪ್ರಮಾಣ ಪತ್ರ ಬೇಡ ಜಂಗಮ ಜಾತಿಯ ಪ್ರಮಾಣ ಪತ್ರವನ್ನು ಪಡ್ಕೊಂಡಂಥವ್ರು ಏನಿದ್ದಾರೆ ಎಲ್ಲರೂ ಕೂಡ ದೊಡ್ಡ ಮಟ್ಟದ ಆರ್ಥಿಕ ಸ್ಥಿತಿವಂತರು. ದೊಡ್ಡ ಮಟ್ಟದಲ್ಲಿ ಇವರ ಆರ್ಥಿಕ ವಹಿವಾಟು ನಡೀತಾ ಇದೆ. ಸುಮಾರು ಜನ ಇಲ್ಲಿ ಅರ್ಜಿಗಳನ್ನು ಹಾಕ್ಕೊಂಡಿದ್ರು, ಅವರು ಯಾರಿಗೂ ಕೂಡ ಆ ಪ್ರಮಾಣ ಪತ್ರ ಸಿಕ್ಕಿಲ್ಲ, ಇವರು ಇಶ್ಯೂ ಮಾಡಿಲ್ಲ. ಯಾಕೆ ಅಂದರೆ ಅವರುಗಳು ಆ ರೀತಿಯಾದಂಥ ಆರ್ಥಿಕ ಬಲಾಢ್ಯರಲ್ಲ. ಇವೆಲ್ಲವೂ ಕೂಡ ಇವನ್ನ ಕಾಸು ಕೊಟ್ಟು ಕೊಂಡುಕೊಂಡಿರೋದು. ಒಬ್ಬೊಬ್ಬರು ಸುಮಾರು ಲಕ್ಷಾನುಗಟ್ಟಲೆ ಇದಕ್ಕೋಸ್ಕರ ಕಳ್ಕೊಂಡಿದ್ದಾರೆ. ಇವೆಲ್ಲವನ್ನು ಇಟ್ಕೊಂಡು ಈಗ ಈ ಕೂಡಲೇ ನಾವಾಗಲೇ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ. ಇವೆಲ್ಲವಕ್ಕೂ ಸಂಬಂಧಪಟ್ಟ ಹಾಗೆ ಮರುಪರಿಶೀಲನೆ ಆಗಬೇಕು. ಯಾಕಂದರೆ ನಮ್ಮದು ಇಲ್ಲಿ ಬೇಡ ಜಂಗಮ ಜಾತಿಗೆ ಅವು ನಿಜವಾಗೂ ಸೇರಿದರೆ ಅವ್ರಿಗೆ ಕೊಡೋದಕ್ಕೆ ನಮ್ಮ ಯಾವುದೇ ತಕರಾರಿಲ್ಲ, ನಮ್ಮ ತಕರಾರು ಯಾವುದೂ ಇಲ್ಲ. ಅವರು ಅದೇ ಆಗಿದ್ದರೆ ಅವ್ರಿಗೆ ಕೊಡೋದಕ್ಕೆ ನಮ್ಮ ತಕರಾರಿಲ್ಲ. ಆದರೆ ಇವೆಲ್ಲವನ್ನು ನೋಡಿದಾಗ ಅನಿಸಲ್ವಾ? ಅದರಲ್ಲೂ ಕಾಮನ್ನಾಗಿ ಆಲ್ರೆಡಿ ಇದ್ದಂಥ ಜಾತಿ ಅದೇ ಈಗಾಗಲೇ ತೊಗೊಂಡಿರ್ತಾರೆ. ಇಲ್ಲಿ ಎಷ್ಟೇ ಇದಾಗಿದ್ದರೂ ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಿದಾಗ ಇಂತಿಷ್ಟು ದಿನ ಅಂತ ಇಂತಿಷ್ಟು ದಿನ ಅಂತ ಟೈಮ್ ತೊಗೊಂಡು RI, VA ಅವರೆಲ್ಲರೂ ಕೂಡ ಅದನ್ನು ನೋಡಿಬಿಟ್ಟು ಒಂದು ಇಂತಿಷ್ಟು ದಿನ ಅಂತ ತಗೊಳ್ತಾರೆ. ಆದರೆ ಇಲ್ಲಿ ಕೊಟ್ಟಿದ್ದು, ಅರ್ಜಿ ಹಾಕಿದ್ದು ಅದೇ ದಿನ, ಅವರಿಗೆ ಇಶ್ಯೂ ಮಾಡಿದ್ದು ಅದೇ ದಿನ ಅಂದಾಗ ಇಲ್ಲಿ ಏನೆಲ್ಲ ನಡೆದಿದೆ ಅಂತ ಎಂಥರಿಗೂ ಅನಿಸಲ್ವಾ? ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಜಾತಿ ಸಮಿತಿಯಲ್ಲಿ ಏನಿದ್ದಾರೆ ತಹಶೀಲ್ದಾರು, ಅವರು ಈ ಕೂಡಲೇ ಇದನ್ನು ಗಂಭೀರವಾಗಿ ತಗೊಂಡು ಇದು ಮರುಪರಿಶೀಲನೆಯನ್ನು ಮಾಡಬೇಕು. ಮರುಪರಿಶೀಲನೆ ಮಾಡಿ ಅದರ ವಾಸ್ತವತೆಯನ್ನು ವರದಿ ಮಾಡಬೇಕು. ಒಂದು ವೇಳೆ ಇದು ಸುಳ್ಳು, ತಪ್ಪು ಅಂತ ಕಂಡು ಬಂದರೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ಹಾಗೆ ಸ್ನೇಹಿತರೆ, ದಲಿತ ಮುಖಂಡರುಗಳೇ, ನಿಮ್ಮಲ್ಲಿ ಒಂದು ಎಚ್ಚರಿಕೆಯ ಮನವಿ ಏನು ಅಂದರೆ, ನಿಮ್ಮ ಪಕ್ಕದಲ್ಲೇ ಇದ್ದಂಥ ದಲಿತ ನಾಯಕರೇ ಇಂಥ ಕೆಲವುಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆನೂ ನೀವು ಎಚ್ಚರವಾಗಿರಿ, ಎಚ್ಚರವಾಗಿರಿ. ಇಲ್ಲಾಂದರೆ ಮುಳುಗ್ಸಾಕ್ಬಿಡ್ತಾರೆ. ಆಗ ಈ ಒಳ ಮೀಸಲಾತಿ, ಹೊರ ಮೀಸಲಾತಿ, ಮ್ಯಾಗಳ ಮೀಸಲಾತಿ, ಕೆಳಗಳ ಮೀಸಲಾತಿ ಎಲ್ಲ ಮಟಾಶ್. ಓಕೆ, ನಮಸ್ಕಾರ.